ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಸಿನಿಮಾ ರಂಗದಲ್ಲಿ ನಟಿಯಾಗಬೇಕು ಅಂತಂದ್ರೆ ಅವರು ತೆಳ್ಳಗೆ ಬೆಳ್ಳಗೆ ಮಾದಕ ಮೈಮಾಟವನ್ನ ಹೊಂದಿರಬೇಕು. ಹಾಗಿದ್ರೆ ಮಾತ್ರ ಅವರಿಗೆ ಸಿನಿಮಾದಲ್ಲಿ ಅವಕಾಶಗಳು ಅರಸಿ ಬರುತ್ತೆ. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದ ನಟಿಯರು ತಮ್ಮ ಅಮೋಘ ಅಭಿನಯ ಹಾಗೂ ಪ್ರತಿಭೆಯ ಮೂಲಕ ಸಿನಿಮಾ ರಂಗದಲ್ಲಿ ಅವರದ್ದೇ ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ಕೃಷ್ಣ ಸುಂದರಿ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ನಟಿ ಸರಿತಾರವರು. ಸರಿತಾರವರು ಅಂದ ತಕ್ಷಣ ನಮಗೆ ನೆನಪಾಗೋದು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿನ ಅಭಿನಯ. ಹೊಸ ಬೆಳಕು, ಕಾಮನಬಿಲ್ಲು, ಚಲಿಸುವ ಮೋಡಗಳು, ಭಕ್ತ ಪ್ರಹ್ಲಾದದಂತಹ ಅವರ ಅಭಿನಯ ನಮ್ಮನ್ನ ಈಗಲೂ ಕೂಡ ಕಾಡುವಂತಹ ಪಾತ್ರಗಳಾಗಿರುವಂಥದ್ದು. ಸ್ನೇಹಿತರೆ, ನಟಿ ಸರಿತಾರವರಿಗೆ ಸಂಬಂಧಪಟ್ಟಂತಹ ಅವರ ವೈಯಕ್ತಿಕ ಹಾಗೂ ವೃತ್ತಿ ಜೀವನದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಸರಿತಾ ದಕ್ಷಿಣ ಭಾರತದ ಅಮೋಘ ಪ್ರತಿಭೆ ಅಂತಾನೆ ಹೇಳ್ಬೋದು. ನಟಿ ಸರಿತಾರವರು ಚತುರ್ಭಾಷಾ ಕಲಾವಿದೆಯಾಗಿದ್ರು. ಹಾಗೆ ಇಂದಿಗೂ ಕೂಡ ಈಕೆ ಹಲವಾರು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಇಂತಹ ನಟಿ ಹುಟ್ಟಿದ್ದು ನಮ್ಮ ಆಂಧ್ರ ಪ್ರದೇಶದಲ್ಲಿ. ಸಾವಿರದ ಒಂಬೈನೂರ ಅರವತ್ತು ಜೂನ್ ಏಳರಂದು ಇವರು ಆಂಧ್ರ ಪ್ರದೇಶದ ಮುನಿಪೆಲ್ಲಿನಲ್ಲಿ ಜನಿಸ್ತಾರೆ. ಹಾಗೆ ಇವರ ಮಾತೃಭಾಷೆ ತೆಲುಗು. ನಟಿ ತಮ್ಮ ಮೊದಲ ಸಿನಿಮಾವನ್ನ ಶುರು ಮಾಡಿದ್ದು ಆಕೆಯ ಮದುವೆಯ ನಂತರ. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜನಿಸಿದಂತಹ ನಟಿ ಸರಿತಾ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವೆಂಕಟಸುಬ್ಬಯ್ಯರವರನ್ನ ಮದುವೆ ಆಗ್ತಾರೆ. ಅದು ಕೂಡ ಮನೆಯವರು ಒಪ್ಪಿ ಮಾಡಿದಂತಹ ಮದುವೆ ಆಗಿರುತ್ತೆ. ಕೇವಲ ಹದಿನೈದೇ ವರ್ಷಕ್ಕೆ ಈಕೆ ಮದುವೆ ಆಗ್ತಾರೆ. ಕಾರಣ ಮನೆ ಮನೆಯವರ ಒತ್ತಾಯದ ಮದುವೆ. ಯಾಕೆ ಅಂತಂದ್ರೆ ಸ್ನೇಹಿತರೆ, ಹದಿನೈದೇ ವರ್ಷಕ್ಕೆ ಆಕೆ ಬಾಲ್ಯ ವಿವಾಹವನ್ನ ಮಾಡ್ಕೊಳ್ತಾರೆ. ಹಾಗೆ ಗಂಡನ ಮನೆಗೆ ಹೋಗಬೇಕಾಗತ್ತೆ. ಆಕೆ ಒಂದು ವರ್ಷ ಕೂಡ ಆಕೆ ಗಂಡನ ಮನೆಯಲ್ಲಿ ಇರೋದಿಲ್ಲ. ವಯಸ್ಸಿನ ಅಂತರ ಬಹಳ ಇದ್ದಂತ ಕಾರಣ ಅವರ ಮಧ್ಯೆ ಯಾವುದೇ ರೀತಿಯಂತಹ ಒಮ್ಮತ ಅನ್ನೋದು ಇರಲಿಲ್ಲ. ಆದ ಕಾರಣ ಆಕೆ ಕೆಲವೇ ದಿನ ದಿನಗಳಿಗೆ ಆಕೆ ತನ್ನ ತವರು ಮನೆಗೆ ಓಡಿ ಬಂದು ಬಿಡ್ತಾರೆ ನಟಿ ಸರಿತಾರವರು. ಇದಾದ ನಂತರ ತನ್ನ ಗಂಡನ ಮನೆಯವರು ಆ ಕೋರ್ಟ್ ಮೆಟ್ಲೇರ್ತಾರೆ. ಕೋರ್ಟ್ ಕೂಡ ಇದು ಬಾಲ್ಯ ವಿವಾಹ ಅಂತ ಹೇಳಿ ಅವರಿ ಅವರಿಬ್ಬರ ಮದುವೆಯನ್ನ ಅಮಾನ್ಯಗೊಳಿಸಿಬಿಡತ್ತೆ. ಇದಾದ ನಂತರ ನಟಿ ತಮ್ಮ ಜೀವನದ ಅಥವಾ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆಗ ಅವರಿಗೆ ಸಿಗುವಂತವರು ಕೆ ಬಾಲಚಂದರ್. ಸ್ನೇಹಿತರೆ, ಕೆ ಬಾಲಚಂದರ್ ಒಬ್ಬ ದೊಡ್ಡ ನಿರ್ದೇಶಕರಾಗಿರ್ತಾರೆ. ಇವರು ತಮ್ಮ ಸಿನಿಮಾದಲ್ಲಿ ಅವರಿಗೆ ಅವಕಾಶವನ್ನ ಕೊಡ್ತಾರೆ. ಅವರು ಮೊಟ್ಟ ಮೊದಲು ಅಭಿನಯಿಸಿದಂತಹ ಸಿನಿಮಾ ತೆಲುಗಿನ ಸಿನಿಮಾ, ಅದು ಕೂಡ ದೊಡ್ಡ ಸ್ಟಾರ್ ನಟನ ಜೊತೆಗೆ ಮೊಟ್ಟ ಮೊದಲ ಸಿನಿಮಾವನ್ನ ಮಾಡುವಂತಹ ಅವಕಾಶ ಈ ನಟಿಗೆ ಒಲಿದು ಬರುತ್ತೆ. ಅದಾದ ನಂತರ ಆಕೆ ತಿರುಗಿ ನೋಡಿದ್ದೇ ಇಲ್ಲ. ನಟಿಯಾಗಿ ಹಾಗೆ ಕಂಠದಾನ ಕಲಾವಿದೆಯಾಗಿ ಈಕೆ ಮಿಂಚಿ ಬಿಡ್ತಾರೆ. ಅಕ್ಷರ ಸಹ ಕನ್ನಡ ಸಿನಿಮಾ ರಂಗ ಸೇರಿದಂತೆ ದಕ್ಷಿಣ ಭಾರತದ ಎಲ್ಲ ಒಂದು ಸಿನಿಮಾ ರಂಗವನ್ನು ಕೂಡ ಆಳಿ ಬಿಡ್ತಾರೆ ನಟಿ ಸರಿತಾರವರು. ಹಾಗೆ ಕೆ ಬಾಲಚಂದರ್ ನಿರ್ದೇಶನದ ತೆಲುಗು ಚಿತ್ರ ಮಾರೋ ಚರಿತ್ರ ಸಿನಿಮಾ ಇವರ ಮೊಟ್ಟ ಮೊದಲ ಹೀರೋಯಿನ್ ಆಗಿ ನಟಿಸಿದಂತ ಸಿನಿಮಾ, ಡೆಬ್ಯೂ ಸಿನಿಮಾ ಅಂತಾನೆ ಹೇಳ್ಬೋದು. ಹಾಗೆ ಇದು ಒಂದು ಸಮೃದ್ಧವಾದ ವೃತ್ತಿ ಜೀವನವನ್ನ ನಟಿ ಸರಿತಾರವರಿಗೆ ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗತ್ತೆ. ಆಕೆ ಮೊದಲಿಗೆ ತಮ್ಮ ಕೋ ಆರ್ಟಿಸ್ಟ್ ಅಂದ್ರೆ ಅವರ ಹೀರೋ ಆಗಿ ನಟಿಸಿದಂಥವರು ಕಮಲ್ ಹಾಸನ್. ಹಾಗೆ ಈ ಒಂದು ಸಿನಿಮಾ ಮಾರೋ ಚರಿತ್ರ ಅವರ ಒಂದು ವೃತ್ತಿ ಬದುಕಿಗೆ ಒಂದು ಮೈಲಿಗಲ್ಲಾಗಿ ಪರಿಣಮಿಸುತ್ತೆ. ಮುಂದೆ ಅವರು ಎಲ್ಲ ಒಂದು ದೊಡ್ಡ ದೊಡ್ಡ ನಾಯಕ ನಟರುಗಳ ಜೊತೆಗೆ ಸಿನಿಮಾವನ್ನ ಮಾಡ್ತಾರೆ. ಹಾಗೆ ತಪ್ಪು ತಾಳಂಗಳ್, ಇದಿ ಕಥಾ ಕಾಡು, ವಂಡಿ ಚಕ್ಕರಂ, ನೆತ್ರಿಗನ್, ಅಗ್ನಿಸಾಕ್ಷಿ, ಪುದು ಕವಿತೈ, ಕಲ್ಯಾಣ ಆಗೇತಿಗಳ್ ಹೀಗೆ ಹತ್ತು ಹಲವಾರು ತೆಲುಗು ತಮಿಳು ಸಿನಿಮಾಗಳನ್ನ ಮಾಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇವರು ಕನ್ನಡ ಸಿನಿಮಾ ರಂಗಕ್ಕೂ ಕೂಡ ಪದಾರ್ಪಣೆಯನ್ನ ಮಾಡ್ತಾರೆ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಸರಿತಾ ದಂತಕಥೆಯಾದಂತಹ ಡಾಕ್ಟರ್ ರಾಜ್ಕುಮಾರ್ ರವರೊಂದಿಗೆ ಹಲವು ಸಿನಿಮಾಗಳನ್ನ ಮಾಡ್ತಾರೆ. ಅದು ಅವರ ವೃತ್ತಿ ಬದುಕಿನಲ್ಲಿ ಅತಿ ಹೆಚ್ಚು ಒಬ್ಬ ನಟನ ಜೊತೆಗೆ ನಟಿಸಿದಂತ ಸಿನಿಮಾ ಅಂತಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ನಟಿ ಸರಿತಾರವರು. ಹೊಸ ಬೆಳಕು, ಕೆರಳಿದ ಸಿಂಹ, ಭಕ್ತ ಪ್ರಹ್ಲಾದ, ಚಲಿಸುವ ಮೋಡಗಳು ಮತ್ತು ಕಾಮನ ಬಿಲ್ಲು ಹೀಗೆ ಅವರ ಸಿನಿಮಾ ಲಿಸ್ಟ್ ಬೆಳೀತಾನೆ ಹೋಗುತ್ತೆ. ಹಲವಾರು ಯಶಸ್ವಿ ಸಿನಿಮಾಗಳನ್ನ ಕೊಟ್ಟಂತಹ ನಟಿ ಇವರು. ಹಾಗೆ ಪಾರ್ವತಮ್ಮರವರು ರಾಜ್ಕುಮಾರ್ ಅವರ ಜೋಡಿ ಇಷ್ಟು ಸಿನಿಮಾಗಳಿಗೆ ಇವರನ್ನೇ ಜೋಡಿಯಾಗಿ ಆಯ್ಕೆ ಮಾಡಿಕೊಳ್ತಾರೆ. ನಟಿ ಕಪ್ಪಗಿರ್ತಾರೆ, ದಪ್ಪಗಿರ್ತಾರೆ. ಕೆಲವು ಸಿನಿಮಾ ವಿಮರ್ಶಕರು ಅವರ ಬಣ್ಣವನ್ನ ಹೀಯಾಳಿಸಿದ್ದುಂಟು, ಅವರ ಆ ಏನು ಬಾಡಿಯನ್ನ ಬಾಡಿ ಶೇಮಿಂಗ್ ಮಾಡಿದ್ದು ಕೂಡ ಉಂಟು. ಆದ್ರೆ ಅದಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಂತಹ ನಟಿ ತಮ್ಮ ಅಮೋಘ ಅಭಿನಯದ ಮೂಲಕ ಎಲ್ಲಿಯೂ ಕೂಡ ನಟಿ ವಲ್ಗ್ಯಾರಿಟಿಯನ್ನ ತೋರಿಸಲೇ ಇಲ್ಲ. ಆಕೆ ಆಕೆಯ ಬಟ್ಟೆ ಆಗಿರ್ಬೋದು, ಆಕೆಯ ಮೇಕಪ್ ಆಗಿರ್ಬೋದು ಬಹಳನೇ ಡೀಸೆಂಟ್ ಇರ್ತಿತ್ತು. ಅವರ ಪ್ರತಿಶತ ತೊಂಬತ್ತೆಂಟು ಭಾಗ ಸಿನಿಮಾಗಳಲ್ಲಿ ಆಕೆ ಸೀರೆಯನ್ನೇ ಉಟ್ಟಿದ್ದಾರೆ. ಅಂತಹ ಒಂದು ಅಭಿನೇತ್ರಿ ಅಂತಾನೆ ಹೇಳ್ಬೋದು. ಹಾಗೆ ಅಭಿನಯದ ಮೂಲಕ, ಆ ಕಣ್ಗಳ ಮೂಲಕ ನಟನೆಯನ್ನ ತೋರ್ತಿದ್ದಂತಹ ನಟಿ ಸರಿತಾರವರು. ಹಾಗೆ ಗಮನಾರ್ಹವಾಗಿ ತಮ್ಮ ಕಲೆಗೆ ಸಮರ್ಪಿತವಾದಂತಹ ನಟಿ ಸರಿತಾ ಅವರ ಜೀವನದ ಮೈಲುಗಲ್ಲು ಸಿನಿಮಾ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಲೀಸ್ ಆದಂತಹ ಸುಜಾತ ಅನ್ನುವಂತಹ ಸಿನಿಮಾದಲ್ಲಿ ಕ್ಯಾನ್ಸರ್ ಪೀಡಿತ ಪಾತ್ರಕ್ಕಾಗಿ ಅವರು ತಮ್ಮ ತಲೆಯನ್ನ ಬೋಳಿಸಿಕೊಳ್ತಾರೆ.
ಹಾಗೆ ಎರಡ್ ಸಾವಿರದ ಐದರಲ್ಲಿ ತೆರೆಕಂಡಂತಹ ಜೂಲಿ ಗಣಪತಿ ಸಿನಿಮಾದಲ್ಲಿ ಮನೋವಿಕೃತ ಪಾತ್ರಕ್ಕೋಸ್ಕರ ಅವರು ತಮ್ಮ ತೂಕವನ್ನ ಹೆಚ್ಚಿಕೊ ಹೆಚ್ಚಿಸ್ಕೊಳ್ತಾರೆ. ಸ್ನೇಹಿತರೆ, ಸಿನಿಮಾ ರಂಗದಲ್ಲಿ ನಟ ಕಮಲ್ ಹಾಸನ್ ರವರು ಸಿನಿಮಾಗೋಸ್ಕರ ಕಾಲನ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ರು. ಇಲ್ಲಿ ನಟಿ ಸಿನಿಮಾಗೋಸ್ಕರ ತಮ್ಮ ಕೂದಲನ್ನ ಕೊಟ್ಟಿದ್ರು, ಹಾಗೆ ದೇಹದ ತೂಕವನ್ನ ಏರಿಸ್ಕೊಂಡಿದ್ರು. ನಟನೆಗಾಗಿ, ಒಂದು ಸಿನಿಮಾಗಾಗಿ ತಮ್ಮ ದೇಹವನ್ನಾಗಿರ್ಬೋದು, ತಮ್ಮ ಅಂದವನ್ನಾಗಿರ್ಬೋದು ಈ ರೀತಿ ಕೆಡಿಸ್ಕೊಳ್ಳೋದಕ್ಕೆ ಯಾವ ನಟ ನಟಿಯರು ಕೂಡ ಮುಂದೆ ಬರಲ್ಲ. ಸಿನಿಮಾಗೋಸ್ಕರ ಒಂದು ಪ್ಯಾಷನ್, ತಮ್ಮನ್ನ ತಾವು ಸಮರ್ಪಿತಗೊಳಿಸ್ಕೊಳ್ಳುವಂತಹ ಮನೋಭಾವ ಇರುವಂತಹವರು ಮಾತ್ರ ಈ ರೀತಿಯಾದಂತಹದ್ದ ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂದೆ ಹಾಕ್ತಾರೆ. ಹಾಗೆ ನಟಿ ತಮ್ಮ ಅಭಿನಯದ ಪ್ರಶಂಸೆಯನ್ನ ಗಳಿಸ್ಕೊಳ್ತಾರೆ. ಎರಡ್ ಸಾವಿರದ ನಾಲ್ಕರ ಅರ್ಜುನ್ ಚಿತ್ರದಲ್ಲಿನ ನಟನೆಗಾಗಿ ಅವರಿಗೆ ನಂದಿ ವಿಶೇಷ ಪ್ರಶಸ್ತಿಯು ಕೂಡ ಬರುತ್ತೆ. ಹಾಗೆ ಸರಿತಾರವರು ಮತ್ತೊಂದು ವಿಷಯಕ್ಕೆ ಬಹಳ ದೊಡ್ಡ ಸ್ಫೂರ್ತಿದಾಯಕರಾಗಿ ನಿಲ್ತಾರೆ, ಅದು ಅವರ ಧ್ವನಿ. ಸ್ನೇಹಿತರೆ, ನಟಿ ಸರಿತಾರವರು ಬಹುದೊಡ್ಡ ಕಂಠದಾನ ಕಲಾವಿದೆಯಾಗಿದ್ದವರು. ಹಾಗೆ ಈಗಲೂ ಕೂಡ ಹಲವಾರು ಸಿನಿಮಾಗಳ ನಾಯಕರಿಗೆ ಇವರು ಕಂಠದಾನವನ್ನ ಮಾಡ್ತಾ ಇದ್ದಾರೆ. ಆಗಿನ ಕಾಲದ ನಗ್ಮಾ ಆಗಿರ್ಬೋದು, ಟಬು, ರಮ್ಯಾ ಕೃಷ್ಣನ್, ವಿಜಯಶಾಂತಿ, ಹೀಗೆ ಹತ್ತು ಹಲವಾರು ಸ್ಟಾರ್ ನಟಿಯರಿಗೆ ಇವರು ಕಂಠದಾನವನ್ನ ಮಾಡಿದ್ದಾರೆ. ಹಾಗೆ ಈಗಿನ ನಟಿಯರಿಗೂ ಕೂಡ ಇವರು ರಾಧಿಕಾ ಆಗಿರ್ಬೋದು, ಹಾಗೆ ಇಂದಿನ ನಟಿಯರಾಗಿರುವಂತಹವರಿಗೂ ಕೂಡ ಇವರು ತಮ್ಮ ವಾಯ್ಸ್ ಅನ್ನ ಕೊಡ್ತಾ ಇದ್ದಾರೆ. ಇಂತಿಪ್ಪ ನಟಿಗೆ ಆರು ಬಾರಿ ಫಿಲ್ಮ್ಫೇರ್ ಅವಾರ್ಡ್ ಬಂದಿದೆ. ಹಾಗೆ ಆರು ಬಾರಿ ನಂದಿ ಪ್ರಶಸ್ತಿಗಳು ಕೂಡ ಬಂದಿದೆ. ಕರ್ನಾಟಕ ರಾಜ್ಯ, ತಮಿಳುನಾಡು ರಾಜ್ಯ ಪ್ರಶಸ್ತಿ ಹಾಗೂ ಆ ಆಂಧ್ರ ಪ್ರದೇಶ ರಾಜ್ಯ ಪ್ರಶಸ್ತಿಗಳು ಕೂಡ ನಟಿಗೆ ಸಂದಿದೆ. ಹಾಗೆ ಇವರು ಹಲವಾರು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ ಕೆ ಬಾಲಚಂದರ್ ಅವರ ಗಾಡ್ ಫಾದರ್ ಅಂತ ಹೇಳಿ. ಯಾಕಂದ್ರೆ ಅವರೇ ಮೊದಲಿಗೆ ಇವರಿಗೆ ಸಿನಿಮಾದಲ್ಲಿ ಚಾನ್ಸ್ ಅನ್ನ ನೀಡಿದ್ದು. ಇಂತಹ ನಟಿಯ ಒಂದು ವೈಯಕ್ತಿಕ ಜೀವನ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಒಂದು ನೋವಿನ ಸಂಗತಿ ಅಂತಾನೆ ಹೇಳ್ಬೋದು. ಹದಿನೈದು ವರ್ಷಕ್ಕೆ ಮದುವೆ ಆದ್ರು, ಅದೇ ರೀತಿ ಡಿವೋರ್ಸ್ ಅನ್ನ ತಗೊಂಡ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತೆ ಅವರು ಪ್ರೀತಿಸಿ ನಟನೋರ್ವನನ್ನ ಮದುವೆ ಆಗ್ತಾರೆ. ಆತ ಕೂಡ ಮಲಯಾಳಂನ ದೊಡ್ಡ ನಟ ಆಗಿದ್ದವರು ಮುಖೇಶ್ ಅಂತ ಹೇಳಿ. ಹಾಗೆ ನಟನೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮದುವೆ ಆಗ್ತಾರೆ. ಅವರ ಮದುವೆಗೆ ಎರಡು ಮುದ್ದಾದ ಗಂಡು ಮಕ್ಕಳು ಸಾಕ್ಷಿಯಾದವು. ಅದಾದ ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಆ ಒಂದು ಮದುವೆ ಕೂಡ ಮುರಿದು ಬೀಳುತ್ತೆ. ಹಾಗೆ ಅವರು ತನ್ನ ಗಂಡನ ಮೇಲೆ ಆಪಾದನೆಯನ್ನ ಮಾಡ್ತಾರೆ, ಅವರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಹೇಳಿ. ಇದಾದ ನಂತರ ಇದೀಗ ಅವರು ತಮ್ಮ ಪುತ್ರ ಶ್ರವಣ್ ಜೊತೆಗೆ ಅವರು ದುಬೈನಲ್ಲಿ ಸೆಟ್ಲ್ ಆಗಿದ್ದಾರೆ. ಎರಡೆರಡು ಮದುವೆ ಆದ್ರೂ ಕೂಡ ಆ ನಟಿಗೆ ಯಾವುದೇ ಒಂದು ಸಾಂಸಾರಿಕ ಒಂದು ಸುಖ ಸಿಗ್ಲಿಲ್ಲ, ಅಥವಾ ಅವರ ಸಂಸಾರದ ಅವರ ಜೀವನದ ಕೊನೆಯ ಕೊನೆಯವರೆಗೂ ಕೂಡ ಒಂದು ಸಂಗಾತಿಯ ಜೊತೆಗೆ ಸಹಬಾಳ್ವೆ ಮಾಡುವಂತಹ ಅವಕಾಶ ದೊರೀಲಿಲ್ಲ. ಬಹಳಷ್ಟು ನಟಿಯರ ಜೀವನವೇ ಹೀಗೆ ಅನ್ಸುತ್ತೆ. ಅವರು ತಾವು ದುಡಿತೀವಿ ಅಥವಾ ತಮಗೆ ಸಮಾಜದಲ್ಲಿ ಒಂದು ಗೌರವ ಇದೆ, ಒಂದು ಸ್ಟೇಟಸ್ ಇದೆ ಅಂತ ಹೇಳಿ ಈ ರೀತಿ ಸಾಂಸಾರಿಕ ಜೀವನವನ್ನ ಕಳೆದುಕೊಳ್ತಿದ್ದಾರೋ ಅಥವಾ ಅವರನ್ನ ಉಪಯೋಗಿಸ್ಕೊಂಡು ಈ ರೀತಿ ಅವರನ್ನ ಕೊನೆಗೆ ದೂರ ಮಾಡ್ತಿದ್ದಾರಾ ಗೊತ್ತಿಲ್ಲ. ಆದ್ರೆ ಕೊನೆಗೆ ಅವರ ವೈವಾಹಿಕ ಜೀವನ ಎರಡೆರಡು ಬಾರಿ ಮುರಿದು ಬೀಳುತ್ತೆ. ಇದೀಗ ಪುತ್ರನ ಅವರ ಪುತ್ರ ಶ್ರವಣ್ ರವರು, ಅವರು ಕೂಡ ಮಲಯಾಳಂನ ಸಿನಿಮಾದ ನಟರಾಗಿದ್ದವರು. ಅವರು ಕಲ್ಯಾಣಂ ಎನ್ನುವಂತ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ರು. ಇದೀಗ ಅವರು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದಾರೆ ಹಾಗೂ ದುಬೈನಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರೊಂದಿಗೆ ಈಕೆಯೂ ಕೂಡ ಇದ್ದಾರೆ. ಹಾಗೆ ಎರಡನೆಯ ಮಗ ತೇಜಸ್ ಅಂತ, ಅವರು ಕೂಡ ಭಾರತ ಹಾಗೂ ದುಬೈನಲ್ಲಿ ಇರ್ತಾರೆ. ಹಾಗೆ ಇವರು ಕನ್ನಡ ಸಿನಿಮಾ ರಂಗದ ಅಮೋಘ ಅಭಿನಯಕ್ಕಾಗಿ ಬಹಳಷ್ಟು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಆ ಏನು ಸರಿತಾರವರ ಪೇರ್ ಅಂತಂದ್ರೆ ಅದು ಹಿಟ್ ಜೋಡಿ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಮೋಡ ಚಲಿಸುವ ಮೋಡಗಳು ಸಿನಿಮಾದ ಆ ಸಾಂಗ್ ಒಂದಿರುತ್ತೆ, ಆ ಒಂದು ಹಾಡು ಇದೆಯಲ್ಲ, ಅದು ಎಲ್ಲರನ್ನೂ ಕೂಡ ಈಗಲೂ ಕೂಡ ಕೇಳ್ತಾನೆ ಇರಬೇಕು ಅನ್ನುವಂತಹ, ಗುನುಗ್ತಾನೆ ಇರಬೇಕು ಅನ್ನುವಂತಹ ಹಾಡು. ಆ ಹಾಡಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ವಾಯ್ಸ್ ಆಗಿರ್ಬೋದು, ಇವರಿಬ್ಬರ ಆ ಒಂದು ಸಿಂಪಲ್ ಅಭಿನಯ ಆಗಿರ್ಬೋದು, ಎಲ್ಲರ ಕಣ್ಮನಗಳನ್ನ ಸೆಳೆಯುವಂತಹದ್ದಾಗಿದೆ. ಹಾಗೆ ರಾಜ್ಕುಮಾರ್ ಮಾತ್ರವಲ್ಲದೆ ವಿಷ್ಣುವರ್ಧನ್ ರವರ ಜೊತೆಗೆ, ಶಂಕರ್ ನಾಗ್ ರವರ ಜೊತೆಗೂ ಕೂಡ ಇವರು ಅಭಿನಯಿಸಿದ್ದಾರೆ. ಶ್ರೀನಾಥ್ ರವರ ಜೊತೆಗೆ ಎರಡು ರೇಖೆಗಳು ಎನ್ನುವಂತಹ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಹೀಗೆ ಕನ್ನಡದಲ್ಲಿ ಸುಮಾರು ಇಪ್ಪತ್ತೈದು ಸಿನಿಮಾಗಳಲ್ಲಿ ಅಭಿನಯಿಸಿದ ಕೀರ್ತಿ ಯಶಸ್ಸು ನಟಿ ಸರಿತಾರವರಿಗೆ ಸಲ್ಲತ್ತೆ. ಹಾಗೆ ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲಿ ಸೇರಿ ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿ ನಟಿಸಿದ್ದಾರೆ. ಆದರೆ ಇವರ ವೈವಾಹಿಕ ಜೀವನ ಯಾವುದೇ ರೀತಿಯಾಗಿಯೂ ಕೂಡ ಸುಖಮಯವಾಗಿ ಇರಲಿಲ್ಲ ಅನ್ನೋದು ವಿಷಾದದ ಸಂಗತಿ. ಹಾಗೆ ಈಕೆ ಬಹುಮುಖ ಪ್ರತಿಭೆಯನ್ನ ಉಳ್ಳಂತಹವರು, ದೊಡ್ಡ ದೊಡ್ಡ ಕಲಾವಿದರಿಗೆ ಕಂಠದಾನವನ್ನ ಮಾಡಿದಂತಹ ನಟಿ. ಇದೀಗ ಈಕೆಗೆ ಆ ಈಕೆಗೆ ಅರವತ್ತ ಎರಡು ವರ್ಷ ವಯಸ್ಸು. ಇಂದಿಗೂ ಕೂಡ ಇವರ ಧ್ವನಿಯನ್ನ ಇಂದಿನ ನಾಯಕ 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 ನಟರಿಗೆ ನಟರಿಗೆ ಕೊಡ್ತಾ ಇದ್ದಾರೆ, ಅಂದ್ರೆ ಹೀರೋಯಿನ್ಗಳಿಗೆ ಕೊಡ್ತಾ ಇದ್ದಾರೆ. ಹಾಗೆ ಆಗೀಗ ಇವರು ಒಂದಷ್ಟು ಸಿನಿಮಾಗಳಲ್ಲೂ ಕೂಡ ಪೋಷಕ ಪ್ರಧಾನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಈ ನಟಿಗೆ ಮತ್ತಷ್ಟು ಒಳ್ಳೆಯ ಅವಕಾಶಗಳು ಒಲಿದು ಬರಲಿ, ಇವರ ವಾಯ್ಸ್ ಅಥವಾ ಇವರ ಕಂಠದಾನ ಹೀಗೆ ಮುಂದುವರಿಲಿ ಅಂತ ಹೇಳಿ ನಾವು ಕೂಡ ಆಶಿಸೋಣ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಇವರ ಅಭಿನಯದ ಯಾವ ಸಿನಿಮಾ ನಿಮಗೆ ಬಹಳ ಅಚ್ಚುಮೆಚ್ಚು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.